ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ- ಸತತ 14 ಗಂಟೆಗಳ ಕಾಲ ನಡೆದ ಪರಿಶೀಲನೆ- ಮಧ್ಯರಾತ್ರಿಯವರೆಗೂ ಮುಂದುವರೆದ ತಲಾಶ್. ಸಚಿವ ಪ್ರಿಯಾಂಕ್ ಖರ್ಗೆಗೆ ಅವಹೇಳನ, ಕೈ ಕಾರ್ಯಕರ್ತರ ಪ್ರತಿಭಟನೆಗೆ ಮಣಿದ ಛಲವಾದಿ, ವಿಷಾದ ವ್ಯಕ್ತಪಡಿಸಿದ ನಾರಾಯಣಸ್ವಾಮಿ. ರಾಜ್ಯದಲ್ಲೇ ಮುಂದುವರೆದ ವರುಣನ ಅಬ್ಬರ, ಜಮೀನುಗಳು ಜಲಾವೃತ, ರೈತರು ತತ್ಪರ. ಇನ್ನು 2 ದಿನ ಭಾರೀ ಮಳೆ ಎಚ್ಚರಿಕೆ. ಮೆಟ್ರೋ ಶೌಚಾಲಯಕ್ಕೂ ಇನ್ಮುಂದೆ ಹಣ. ಜೆಪಿ ನಗರದ ಮೆಟ್ರೋ ನಿಲ್ದಾಣದಲ್ಲಿ ದರ ಫಿಕ್ಸ್. 2ರಿಂದ 5 ರೂಪಾಯಿ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್. ಛತ್ತೀಸ್ಗಢದಲ್ಲಿ ಮಹಾ ಆಪರೇಷನ್, ನಾರಾಯಣಪುರದಲ್ಲಿ 27 ನಕ್ಸಲರು ಮಟಾಶ್. ಮೋಸ್ಟ್ ವಾಂಟೆಡ್ ಕೆಂಪು ಉಗ್ರ ಬಸವರಾಜು ಫಿನಿಶ್. ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ- ಸತತ 14 ಗಂಟೆಗಳ ಕಾಲ ನಡೆದ ಪರಿಶೀಲನೆ- ಮಧ್ಯರಾತ್ರಿಯವರೆಗೂ ಮುಂದುವರೆದ ತಲಾಶ್. ಸಚಿವ ಪ್ರಿಯಾಂಕ್ ಖರ್ಗೆಗೆ ಅವಹೇಳನ, ಕೈ ಕಾರ್ಯಕರ್ತರ ಪ್ರತಿಭಟನೆಗೆ ಮಣಿದ ಛಲವಾದಿ, ವಿಷಾದ ವ್ಯಕ್ತಪಡಿಸಿದ ನಾರಾಯಣಸ್ವಾಮಿ. ರಾಜ್ಯದಲ್ಲೇ ಮುಂದುವರೆದ ವರುಣನ ಅಬ್ಬರ, ಜಮೀನುಗಳು ಜಲಾವೃತ, ರೈತರು ತತ್ಪರ. ಇನ್ನು 2 ದಿನ ಭಾರೀ ಮಳೆ ಎಚ್ಚರಿಕೆ. ಮೆಟ್ರೋ ಶೌಚಾಲಯಕ್ಕೂ ಇನ್ಮುಂದೆ ಹಣ. ಜೆಪಿ ನಗರದ ಮೆಟ್ರೋ ನಿಲ್ದಾಣದಲ್ಲಿ ದರ ಫಿಕ್ಸ್. 2ರಿಂದ 5 ರೂಪಾಯಿ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್. ಛತ್ತೀಸ್ಗಢದಲ್ಲಿ ಮಹಾ ಆಪರೇಷನ್, ನಾರಾಯಣಪುರದಲ್ಲಿ 27 ನಕ್ಸಲರು ಮಟಾಶ್. ಮೋಸ್ಟ್ ವಾಂಟೆಡ್ ಕೆಂಪು ಉಗ್ರ ಬಸವರಾಜು ಫಿನಿಶ್. ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ- ಸತತ 14 ಗಂಟೆಗಳ ಕಾಲ ನಡೆದ ಪರಿಶೀಲನೆ- ಮಧ್ಯರಾತ್ರಿಯವರೆಗೂ ಮುಂದುವರೆದ ತಲಾಶ್. ಸಚಿವ ಪ್ರಿಯಾಂಕ್ ಖರ್ಗೆಗೆ ಅವಹೇಳನ, ಕೈ ಕಾರ್ಯಕರ್ತರ ಪ್ರತಿಭಟನೆಗೆ ಮಣಿದ ಛಲವಾದಿ, ವಿಷಾದ ವ್ಯಕ್ತಪಡಿಸಿದ ನಾರಾಯಣಸ್ವಾಮಿ. ರಾಜ್ಯದಲ್ಲೇ ಮುಂದುವರೆದ ವರುಣನ ಅಬ್ಬರ, ಜಮೀನುಗಳು ಜಲಾವೃತ, ರೈತರು ತತ್ಪರ. ಇನ್ನು 2 ದಿನ ಭಾರೀ ಮಳೆ ಎಚ್ಚರಿಕೆ. ಮೆಟ್ರೋ ಶೌಚಾಲಯಕ್ಕೂ ಇನ್ಮುಂದೆ ಹಣ. ಜೆಪಿ ನಗರದ ಮೆಟ್ರೋ ನಿಲ್ದಾಣದಲ್ಲಿ ದರ ಫಿಕ್ಸ್. 2ರಿಂದ 5 ರೂಪಾಯಿ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್.
ಛತ್ತೀಸ್ಗಢದಲ್ಲಿ ಮಹಾ ಆಪರೇಷನ್. ನಾರಾಯಣಪುರದಲ್ಲಿ 27 ನಕ್ಸಲರು ಮಟಾಶ್. ಮೋಸ್ಟ್ ವಾಂಟೆಡ್ ಕೆಂಪು ಉಗ್ರ ಬಸವರಾಜು ಫಿನಿಶ್. ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ದಾಳಿ- ಸತತ 14 ಗಂಟೆಗಳ ಕಾಲ ನಡೆದ ಪರಿಶೀಲನೆ- ಮಧ್ಯರಾತ್ರಿಯವರೆಗೂ ಮುಂದುವರೆದ ತಲಾಶ್. ಸಚಿವ ಪ್ರಿಯಾಂಕ್ ಖರ್ಗೆಗೆ ಅವಹೇಳನ, ಕೈ ಕಾರ್ಯಕರ್ತರ ಪ್ರತಿಭಟನೆಗೆ ಮಣಿದ ಛಲವಾದಿ, ವಿಷಾದ ವ್ಯಕ್ತಪಡಿಸಿದ ನಾರಾಯಣಸ್ವಾಮಿ. ರಾಜ್ಯದಲ್ಲಿ ಮುಂದುವರೆದ ವರುಣನ ಅಬ್ಬರ, ಜಮೀನುಗಳು ಜಲಾವೃತ, ರೈತರು ತತ್ಪರ. ಇನ್ನು 2 ದಿನ ಭಾರೀ ಮಳೆ ಎಚ್ಚರಿಕೆ. ಮೆಟ್ರೋ ಶೌಚಾಲಯಕ್ಕೂ ಇನ್ಮುಂದೆ ಹಣ. ಜೆಪಿ ನಗರದ ಮೆಟ್ರೋ ನಿಲ್ದಾಣದಲ್ಲಿ ದರ ಫಿಕ್ಸ್. 2ರಿಂದ 5 ರೂಪಾಯಿ ದರ ನಿಗದಿ ಮಾಡಿದ ಬಿಎಂಆರ್ಸಿಎಲ್. ಛತ್ತೀಸ್ಗಢದಲ್ಲಿ ಮಹಾ ಆಪರೇಷನ್. ನಾರಾಯಣಪುರದಲ್ಲಿ 27 ನಕ್ಸಲರು ಮಟಾಶ್. ಮೋಸ್ಟ್ ವಾಂಟೆಡ್ ಕೆಂಪು ಉಗ್ರ ಬಸವರಾಜು ಫಿನಿಶ್.